ಬೆಟ್ಟ ಕರ್ಪೂರ ಬೆಂದು ಬಟ್ಟಗಲಬೊದಿಲ್ಲ, ನೆಟ್ಟನೆ ಗುರುವಿಗೆರಗಿದರೆ ಪಾಪವು ಸುಟ್ಟು ಹೋಗುವುದು ಸರ್ವಜ್ಞ. ತ್ರಿಪದಿ ಕವಿ ಸರ್ವಜ್ಞ ಈ ವಚನದಲ್ಲಿ ಗುರು ಮುಕ್ತಿದಾಯಕ, ಪಾಪ ಕಳೆಯುವವ ಎಂಬ ವಿಚಾರವನ್ನು ಪ್ರಸ್ತಾಪಿಸಿದ್ದಾನೆ. ಉಪಮೇಯ ಬಳಸುತ್ತಾ ಒಂದು ಬೆಟ್ಟದಷ್ಟು ಕರ್ಪೂರವನ್ನು ಸುಟ್ಟರೂ ಕೂಡ ಒಂದು ಬೆರಳಿಗೆ ಹತ್ತುವಷ್ಟು ಶೇಷ ಅಥವಾ ಇದ್ದಿಲು ಉಳಿಯುವುದಿಲ್ಲವೋ, ಅದೇ ರೀತಿ ಗುರುವಿಗೆ ಶರಣಾಗತನಾದರೆ ನಮ್ಮಲ್ಲಿರುವ ಎಲ್ಲ ಪಾಪಗಳು ಕರಗಿ ಮುಕ್ತಿಗೆ ದಾರಿಯಾಗುತ್ತದೆ ಅಥವಾ ಮುಕ್ತಿ ದೊರೆಯುತ್ತದೆ ಎಂಬ ವಿಷಯವನ್ನು ಈ ವಚನದಲ್ಲಿ ಪ್ರಸ್ತಾಪಿಸಿದ್ದಾನೆ. ಈ ವಚನಕ್ಕೆ ಒಂದು ಉತ್ತಮ ಉದಾಹರಣೆ ಎಂದರೆ ಗುರುನಾನಕರ ಶಿಷ್ಯನಾದಂಥ ಧನಶೆಟ್ಟಿ ಮುಕ್ತಿಯನ್ನು ಹೊಂದಿದ ಕಥೆಯನ್ನು ಹೇಳಬಹುದಾಗಿದೆ. ಧನಶೆಟ್ಟಿಯು ಒಂದು ಬಾರಿ ತನ್ನ ಗುರುವಾದಂತಹ ಗುರುನಾನಕರನ್ನು ತನ್ನ ಮನೆಯ ಕಾರ್ಯಕ್ರಮಕ್ಕೆ ಆಮಂತ್ರಿಸುತ್ತಾನೆ. ಆಮಂತ್ರಿಸಿದ ಸಮಯದಲ್ಲಿ ಮನೆಯನ್ನು ಪರಿಪರಿ ಹಾಳೆಗಳಿಂದ ಸಿಂಗರಿಸುತ್ತಾನೆ. ಅದನ್ನು ನೋಡಿದಂಥ ಗುರುಗಳಾದ ಗುರುನಾನಕರು ಕೇಳುತ್ತಾರೆ, ಏನಿದು ಈ ಪರಿಪರಿ ಹಾಳೆಗಳ ಮಹತ್ವ ಅಥವಾ ಯಾವ ಉದ್ದೇಶದಿಂದ ಈ ಪರಿಪರಿ ಹಾಳೆಗಳನ್ನು ಕಟ್ಟಿರುವೆ ನೀನು ಎಂದು ಕೇಳಿದಾಗ ಧನಶೆಟ್ಟಿ ಹೇಳುತ್ತಾನೆ, ಈ ಪರಿಪರಿ ಹಾಳೆಗಳು ಪ್ರತಿಯೊಂದು ಕೂಡ ನನ್ನಲ್ಲಿರುವ ಹಣವನ್ನು, ನನ್ನಲ್ಲಿರುವ ಐಶ್ವರ್ಯವನ್ನು ಪ್ರತಿನಿಧಿಸುತ್ತವೆ. ಒಂದು ಹಾಳೆಯು ಕೂಡ ಒಂದು ಕೋಟಿ ರೂಪಾಯಿಯನ್ನು ಪ್ರತಿನಿಧಿಸುತ್ತದೆ ಎಂದು ಧನಶೆಟ್ಟಿ ಗುರುನಾನಕರಿಗೆ ಹೇಳುತ್ತಾನೆ. ಈ ಸಂದರ್ಭದಲ್ಲಿ ಗುರುನಾನಕರಿಗೆ ಅರ್ಥವಾದ ವಿಚಾರವೆಂದರೆ ಧನಶೆಟ್ಟಿ ಧನಲೋಭದಿಂದ ಇಹ ಲೋಕದ ವ್ಯಾಮೋಹಕ್ಕೆ ಒಳಗಾಗಿದ್ದಾನೆ, ಇವನನ್ನು ಮುಕ್ತಿ ಪಥಕ್ಕೆ ಕೊಂಡೊಯ್ಯಬೇಕು ಎಂದು ವಿಚಾರಿಸ ವಿಚಾರ ಮಾಡಿ ತಮ್ಮಲ್ಲಿರುವಂಥ ಒಂದು ಸೂಜಿಯನ್ನು ಅವನ ಕೈಯಲ್ಲಿಟ್ಟು ಈ ರೀತಿ ಹೇಳುತ್ತಾರೆ, ನಾನು ಕೊನೆಯ ದಿನಗಳಿದ್ದೇನೆ, ಇನ್ನೇನು ಕೆಲವು ದಿನಗಳಲ್ಲಿ ನಾನು ಸ್ವರ್ಗಸ್ಥನಾಗುತ್ತೇನೆ. ಆ ಸಂದರ್ಭದಲ್ಲಿ ನಾನು ನನಗೆ ಅಚ್ಚುಮೆಚ್ಚಿನ ಈ ಸೂಜಿಯನ್ನು ನೀನು ಸ್ವರ್ಗಸ್ಥನಾದ ಮೇಲೆ ಸತ್ತ ನಂತರ ಸ್ವರ್ಗಕ್ಕೆ ಬರುವೆಯಲ್ಲ, ಆ ಸಂದರ್ಭದಲ್ಲಿ ಈ ಸೂಜಿಯನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತಾರೆ. ಆಗ ಆ ಕ್ಷಣಕ್ಕೆ ಒಪ್ಪಿಕೊಂಡಂತಹ ಧನಶೆಟ್ಟಿ ವಿಚಾರಕ್ಕೆ ಬೀಳುತ್ತಾನೆ. ಅಲ್ಲಿರುವಂತಹ ಎಲ್ಲ ಪಂಡಿತರನ್ನು, ವಿದ್ವಾಂಸರನ್ನು ಕೇಳುತ್ತಾನೆ, ಈ ಸೂಜಿಯನ್ನು ಸ್ವರ್ಗಕ್ಕೆ ಹೇಗೆ ತೆಗೆದುಕೊಂಡು ಹೋಗುವುದು ಎಂಬ ಗೊಂದಲಕ್ಕೆ ಒಳಗಾಗಿ ಅವನಿಗೆ ಜ್ಞಾನೋದಯವಾಗುತ್ತದೆ. ಓ, ನಾನು ಮಾಡಿರುವುದು, ನಾನು ಗಳಿಸಿರುವುದ ಎಲ್ಲ ಸಂಪತ್ತು ಇಲ್ಲಿಯೇ ಉಳಿದು ಹೋಗುತ್ತದೆ. ಅದನ್ನು ನಾನು ಸತ್ತ ನಂತರ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ ಎಂಬ ವಿಚಾರವನ್ನು ಮನಗಂಡು ಧನಶೆಟ್ಟಿ ಮುಂದಿನ ದಿನಗಳಲ್ಲಿ ತಾನು ಪಾಪದಿಂದ ಗಳಿಸಿದಂಥ ಎಲ್ಲ ಹಣವನ್ನು ಬಡವರಿಗೆ, ದೀನರಿಗೆ, ದಲಿತರಿಗೆ, ಮಠಗಳಿಗೆ, ಮಂದಿರಗಳಿಗೆ, ದೇವಾಲಯಗಳಿಗೆ ದಾನ ಮಾಡುತ್ತಾ ತನ್ನ ಪಾಪದ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಮುಕ್ತಿಯ ಮಾರ್ಗಕ್ಕೆ ಹೋಗುತ್ತಾನೆ. ಅದೇ ರೀತಿ ಸರ್ವಜ್ಞನು ಕೂಡ ಗುರುವಿನ ಕೃಪೆಯಿಂದ ಬೆಟ್ಟದಷ್ಟು ಪಾಪದು ಕೂಡ ಕರಗಿ ಸುಟ್ಟು ಹೋಗುತ್ತದೆ, ಮುಕ್ತಿ ಹೊಂದುತ್ತಾನೆ ವ್ಯಕ್ತಿ ಎಂದು ಹೇಳಿದ್ದಾನೆ. ಧನ್ಯವಾದಗಳು.